ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರು, ಇವತ್ತು ನೀವು ನೋಡ್ತಾ ಇರುವಂಥದ್ದು ವಶೀಕರಣದ ಒಂದು ಮೂಲಿಕೆ. ಇದು ಈ ವಶೀಕರಣದ ಸರ್ವ ವಶೀಕರಣಕ್ಕೆ ಬರುತ್ತೆ. ಗಂಡ ಹೆಂಡತಿ ಜಾಸ್ತಿ ಒಂದು ಒತ್ತು ಕೊಟ್ಟು ಹೇಳಬೇಕು ಅಂದರೆ, ಗಂಡ ಹೆಂಡತಿ ಇಲ್ಲಿ ಭಿನ್ನಾಭಿಪ್ರಾಯ ಆ ಥರ ಇದ್ದರೆ, ಭಿನ್ನ ಅಭಿಪ್ರಾಯಗಳು ಇಬ್ಬರಲ್ಲೂ ತೊಂದರೆಗಳಿದ್ದಾಗ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದಿದ್ದರೆ ಅಂಥವ್ರಿಗಾಗಿ ಇದನ್ನು ಕೂಡ ಬಳಸ್ಕೊಂಡ್ರೆ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಒಂದು ವಶೀಕರಣ ಮೂಲಿಕೆ ಅಂತಲೇ ಅದಕ್ಕಾಗಿ ಇದು ಅಂತ ಹೇಳ್ತಾರೆ. ಅಂದರೆ ಇದು ಅದಕ್ಕೆಲ್ಲ ಬೇರೆ ನಮ್ಮ ಕೆಲಸಗಳು ಕಾರ್ಯಗಳಾಗಬೇಕು, ಬೇರೆಯವರು ಒಂದು ಹತ್ರ ನಾವು ಹೋದಾಗ ಅವರು ನಮ್ಮ ಮಾತು ಕೇಳಬೇಕು, ಈ ಒಂದು ವಶೀಕರಣ ರೀತಿಲಿ ನಾವು ಹೇಳ್ದಂಗೆ ಕೇಳಬೇಕು ಅವರು ಅನ್ನೋ ಒಂದು ಉದ್ದೇಶಕ್ಕೆ ಒಂದು ಇದನ್ನು ಬಳಸ್ಕೊಳ್ತಾರೆ. ಇದಕ್ಕೆ ನಾನು ಕೊನೆಯದಾಗಿ ಹೇಳ್ತೀನಿ, ಇದು ಎಲ್ಲಿ ಸಿಗುತ್ತೆ, ಏನು ಸಿಗೋದು ಇಲ್ಲಿ ಸಾಮಾನ್ಯವಾಗಿ ಎಲ್ಲೂ ಸಿಕ್ಕಲ್ಲ ಇದು. ಅದು ಕೆಲವೊಂದು ಕಡೆ ನನಗೆ ಒಬ್ಬರು ನಮ್ಮ ಆತ್ಮೀಯರು ಕೊಟ್ಟಂಥ ಒಂದು ಅಘೋರ ಇವರು ಇದು ಅವ್ರ ಕಡೆ ಇದು ಸಿಕ್ಕಿತ್ತು ನನಗೆ. ಅದನ್ನು ಬನ್ನಿ ನೋಡಿ, ಈಗ ಅದು ಏನು ಮಾಡುತ್ತೆ, ಯಾವ ರೀತಿ ಅನ್ನೋದು ನಿಮಗೆ ನೋಡೋಣ. ಇದು ಒಂದು ಕಡ್ಡಿ, ಬೆಂಕಿ ಕಡ್ಡಿ ಯಾವ ರೀತಿ ಇರುತ್ತೋ ನೋಡಿ ಆ ರೀತಿ ಇದು ಬರುತ್ತೆ. ಈಗ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಎರಡು ತೊಗೊಂಡಿದ್ದೀನಿ, ಎರಡನ್ನು ಹಾಕಿದ್ದೀನಿ. ಹಾಕ್ತೀನಿ, ಇನ್ನೂ ಒಂದಷ್ಟು ಹಾಕ್ತೀನಿ ನೋಡಿ. ಅದು ಯಾವ ರೀತಿ ಒಂದಕ್ಕೊಂದು ಇಲ್ಲಿ ಒಂದು ಯಾವ ರೀತಿ ಅದು ಆ ಜೀವ ಬಂದೋ ರೀತಿಲಿ ಯಾವ ರೀತಿ ಅದು ಸೆಳೆಯುತ್ತೋ ನೋಡಿ, ಎಲ್ಲ ಅವು ಜೋಡಿಗಳಿಗೋಗಿ ಸೇರಿಕೊಳ್ಳುತ್ತೆ ನೋಡಿ. ಅವವ ಜೋಡಿಗಳನ್ನ ಅದು ತನ್ನ ಕಡೆ ಸೆಳ್ಕೊಳ್ಳುತ್ತೆ. ಇದು ನೀರಲ್ಲೇ ಅಲ್ಲ, ನೆಲದಲ್ಲಿ ಹಾಕಿ ಸ್ವಲ್ಪ ನೀರು ಚಿಮುಕ್ಸಿದ್ರು ಕೂಡ ಇದು ಅದೇ ರೀತಿ ಹಾಡುತ್ತೆ. ಅದು ಕೂಡ ನಿಮಗೆ ನಾನು ನೀರಲ್ಲೇ ಹಾಕಬೇಕು ಅಂತಲ್ಲ, ಯಾಕೆಂದರೆ ನಾನು ಮೊದಲು ಒಂದು ವೀಡಿಯೋದಲ್ಲಿ ನಾನು ಕೂಡ ನಿಮಗೆ ತೋರಿಸಿದ್ದೆ.
ಇಲ್ಲೂ ಕೂಡ ನೀವು ನೋಡ್ಬೋದು ಅದನ್ನು. ಅದರಲ್ಲಿ ಇನ್ನೂ ಬೇರೆ ರೀತಿಲಿ ಕೂಡ ಬರುತ್ತೆ. ಇದು ನೋಡಿ, ಇದು ಒಂದು ಪುಟ್ಟದಾದಂಥದ್ದು. ಅದೇ ಇದರಲ್ಲೇ ಇದನ್ನ ನೆಲದಲ್ಲಿ ತೋರಿಸ್ಬೋದಾಗಿತ್ತು. ಆ ನೆಲ ಹೆಚ್ಚು ಕಮ್ಮಿ ಸ್ವಲ್ಪ ಡಾಶ್ ಡಿಸೈನ್ಸ್ ಇರೋದ್ರಿಂದ ನಿಮಗೆ ಅದು ಕಾಣಲ್ಲ ಅನ್ನೋ ಉದ್ದೇಶಕ್ಕೆ ನಾನು ಈ ತಿರಿ ಇದ್ರ ಮೇಲೆ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಕಾಣ್ತಾ ಇದೆ ಅನಿಸ್ತಾ ಇದೆ. ಇನ್ನೊಂದು ನಿಮಗೆ ತೋರಿಸ್ತೀನಿ ನೋಡಿ, ಭಾಳ ಪುಟ್ಟದಾಗಿದೆ ಇದು, ಚಿಕ್ಕದು ಒಂದು ಬೀಜದ ಥರ ಕಾಣುತ್ತೆ. ಅದು ಕೂಡ ನಿಮಗೆ ನಾನು ಹಾಕ್ತೀನಿ. ಹೀಗೆ ನೋಡಿ, ಒಂದು ಜೀವ ಬಂದಿರೋ ರೀತಿ ಅದು ನಿಮಗೆ ಕಾಣುತ್ತೆ. ನಾನು ಭಾಳ ಚಿಕ್ಕದನ್ನ ನಿಮಗೆ ತೋರಿಸ್ತೀನಿ. ಅದರಲ್ಲಿ ಆ ರೀತಿ ಒಂದು ಶಕ್ತಿ ಇದೆ, ಸೆಳೆಯುತ್ತೆ. ಹೇಗೆ ಇದು ಸೆಳೆಯುತ್ತೋ ಅದೇ ರೀತಿ ಜನಗಳನ್ನ ಒಂದು ಸೆಳೆಯೋ ಅಂತ ನೋಡಿ ಈಗ ಹಾಕಿದ್ದೀನಿ ಅದರೊಡೆ. ನೋಡಿ, ಹವ ಒಂದು ಜೋಡಿಗಳನ್ನ ಅದು ಸೇರುತ್ತೆ.
ನೋಡ್ತಾ ಇರ್ಬೋದು ನೀವು, ಅಲ್ಲಿ ಒಂದು ಜೋಡಿ ಸೇರಿದೆ. ಮತ್ತು ನೋಡಿ ಇಲ್ಲಿ ಒಂದು ಜೋಡಿ ಸೇರಿದೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಒಂದು, ಆ ಕಡೆ ಒಂದಿದೆ. ಆ ಜೋಡಿ ಏನಿದೆ ಅದನ್ನು ಮಾತ್ರ ಸೇರುತ್ತೆ, ಅದನ್ನು ಬಿಟ್ಟು ಬೇರೆದ್ದು ಸೇರಲ್ಲ ಅದು. ನೋಡಿ, ಇದು ಬೇರೆ ಕಡೆ ಹೋಗ್ತಾ ಇದೆ. ಇದು ಅಷ್ಟೇ ನೋಡಿ, ಆ ಒಂದು ಜೋಡಿನ ಅದು ಸೇರಿಕೊಂಡಿದೆ. ಇಲ್ಲಿ ಅದೇ ರೀತಿ ನೋಡ್ತಾ ಇದ್ದೀರಾ, ಕಂಠದಲ್ಲಿದೆ ನೋಡಿ. ಆ ಜೋಡಿಗಳನ್ನ ಅವು ಸೇರುತ್ತೆ, ಬೇರೆದು ಇದ್ದರೂ ಅವು ಸೇರೋದಿಲ್ಲ. ನಾನು ದೂರಕ್ಕೇ ಹಾಕ್ತೀನಿ. ನೀರು ಸ್ವಲ್ಪ ನನ್ನ ಕೈ ಅಲ್ಲಾಡಿಸ್ಬಿಟ್ಟೆ, ನೀರು ಶೇಕ್ ಆಗ್ತಾಯಿದೆ ನೋಡಿ. ಆದರೆ ಹಾಡೋದು ನಿಮ್ಗೆ ಗೊತ್ತಾಗುತ್ತೆ, ನೀರು ಶೇಕ್ ಆಗ್ತಾಯಿದೆ, ಆದರೆ ಅವು ಒಂದು ಯಾವ ರೀತಿ ಬರ್ತಾ ಇದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಒಂದು ಅದ್ಭುತವಾದ ಮೂಲಿಕೆ ಅಂತ ಹೇಳ್ತಾರೆ. ಇದು ಸಾಮಾನ್ಯಗೆ ನಮ್ಮ ಯಾವುದೇ ಇದರೊಳಗೆ ಸಿಕ್ಕೋ ಅಂಥದ್ದಲ್ಲ. ಕೆಲವು ಅಘೋರಿಗಳು ವಿದ್ಯೆ ಕಲ್ತಂಥವ್ರ ಹತ್ರ ಇದು ಸಿಗುತ್ತೆ. ನೋಡ್ರಲ್ಲ ವೀಕ್ಷಕರೇ, ನಾನು ಇವತ್ತೇ ಇದನ್ನು ಮಾಡ್ತಿರೋದು, ಬಂದು ಭಾಳ ದಿವಸ ಆಯ್ತಿದು. ಆದರೆ ಇದನ್ನು ನಾನು ಪ್ರಯೋಗ ಮಾಡಲಿಕ್ಕಾಗಲಿ ನೋಡಲಿಕ್ಕೆ ಆಗಲಿ ನನಗೂ ಆಗಿರಲಿಲ್ಲ, ಸಮಯ ಸಿಕ್ಕಿರಲಿಲ್ಲ. ಹಾಗಾಗಿ ಇವತ್ತು ಜೊತೆ ನಿಮ್ಮ ಜೊತೇಲಿ ನಾನು ಕೂಡ ಈ ಅದ್ಭುತನ ನೋಡ್ತಾ ಇದ್ದೀನಿ. ನಾನು ಮೊದಲು ಒಂದು ನೀರಿನ ಒಂದು ನೀರ ಸಂಜೀವಿ ಅಂತ ತೇ ತೋರಿಸಿದ್ದೆ. ಅದು ಒಂದು ರೀತಿ ಅದನ್ನು ರಾಜಮೋಹಿ, ನಾಗ ಸಂಜೀವಿನಿ, ನೀರು ಸಂಜೀವಿನಿ ಹೇಳ್ತಾರೆ. ಇದು ಒರಿಜಿನಲ್ ಆದಂಥ ಮನಮೋಹಿನಿ ಅಂತ ಹೇಳ್ತಾರೆ, ಮನಮೋಹಿನಿ ಅಂತ ಹೇಳ್ತಾರೆ. ಇನ್ನು ಕೆಲವೊಂದು ಹೆಸರು ಬೇರೆ ಬೇರೆ ಹೆಸರಿದೆ.
ಇದಕ್ಕೆಲ್ಲ ವೀಕ್ಷಕರೇ ನೋಡಿ, ಇದು ಅದ್ಭುತವಾದಂಥ ಒಂದು ಮೂಲಿಕೆ ಅಂತಲೇ ಹೇಳ್ಬೋದು. ಇದು ಅವವ ಜೋಡಿಗಳ್ನ ಹೇಗೆ ಆರಿಸ್ಕೊಳ್ತಾರೋ ಅದೇ ರೀತಿ ಅದು ಕೂಡ ಒಂದು ಗಂಡ ಹೆಂಡತಿನಿರ್ಬೋದು, ಬೇರೆ ನಿಮ್ಮ ಒಂದು ಜನನ ಆಕರ್ಷಣೆ ಮಾಡೋದಿರ್ಬೋದು, ನಿಮ್ಮ ಕೆಲಸ ಕಾರ್ಯಗಳಿರ್ಬೋದು, ಇಂಥವೆಲ್ಲ ಕೂಡ ಅದೇ ರೀತಿ ನಿಮ್ಮ ಕೆಲಸಗಳನ್ನ ಸೆಳೆಯುತ್ತೆ. ಇದು ಸೆಳೆದು ನಿಮ್ಮ ಕೆಲಸಗಳನ್ನೆಲ್ಲ ಜನಗಳನ್ನ ನಿಮ್ಮನ್ನ ಧನ ಆಕರ್ಷಣೆ, ಜನ ಜನ ಆಕರ್ಷಣ ಎರಡನ್ನೂ ಕೂಡ ಮಾಡುತ್ತೆ. ಜನ ಆಕರ್ಷಣೆ ಮಾಡಿದಾಗ ಧನ ಬರುತ್ತೆ, ಧನ ಆಕರ್ಷಣೆ ಆದಾಗ ಜನನೂ ಕೂಡ ಸೇರ್ತಾರೆ. ಹಾಗಾಗಿ ಮತ್ತು ಇದು ಇಷ್ಟಕ್ಕೆ ಅಲ್ಲ, ಬೇರೆ ಬೇರೆ ಕಾರ್ಯಸಿದ್ಧಿಗಳು ಕೂಡ ಇದು ನಿಮಗೆ ಬರುತ್ತೆ. ನೋಡ್ತಾರಲ್ಲ ವೀಕ್ಷಕರೇ, ಇದೊಂದು ಅದ್ಭುತವಾದಂಥ ಒಂದು ಮೂಲಿಕೆ ಅಂತಲೇ ಹೇಳಬೇಕು. ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.